ಭಾರತದ 20 ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು. ಒಂದನೆಯದು ಸರೋಜಿನಿ ನಾಯ್ಡು, 2 ಮೇಡಂ ಬಿಕಾಜಿ ಕಾಮಾ, 3 ಬೇಗಂ ಹಜರತ್ ಮಹಲ್, 4 ಅರುಣಾ ಅಸಫ್ ಅಲಿ, 5 ಅನಿ ಬೆಸೆಂಟ್, 6 ಕಸ್ತೂರ್ಬಾ ಗಾಂಧಿ, 7 ಕಮಲಾ ನೆಹರು, 8 ವಿಜಯಲಕ್ಷ್ಮಿ ಪಂಡಿತ್, 9 ಸಾವಿತ್ರಿಬಾಯಿ ಫುಲೆ, 10 ಮಹಾದೇವಿ ವರ್ಮಾ. ಒಂದ್ಸಲ ಎಲ್ಲ ರಿವೈಸ್ ಮಾಡ್ಕೊಳ್ಳೋಣ. ಸರೋಜಿನಿ ನಾಯ್ಡು, ಮೇಡಮ್ ಬಿಕಾಜಿ ಕಾಮಾ, ಬೇಗಂ ಹಜರತ್ ಮಹಲ್, ಅರುಣಾ ಅಸಫ್ ಅಲಿ, ಅನಿ ಬೆಸೆಂಟ್, ಕಸ್ತೂರ್ಬಾ ಗಾಂಧಿ, ಕಮಲಾ ನೆಹರು, ವಿಜಯಲಕ್ಷ್ಮಿ ಪಂಡಿತ್, ಸಾವಿತ್ರಿಬಾಯಿ ಫುಲೆ, ಮಹಾದೇವಿ ವರ್ಮಾ. 20 ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು. 11 ಕ್ಯಾಪ್ಟನ್ ಲಕ್ಷ್ಮಿ ಸೆಹಗಲ್, 12 ಬಸಂತಿ ದೇವಿ, 13 ರಾಣಿ ಲಕ್ಷ್ಮೀಬಾಯಿ, 14 ಉಮಾಬಾಯಿ ಕುಂದಾಪುರ, 15 ಅಬ್ಬಕ್ಕ ರಾಣಿ, 16 ಕಿತ್ತೂರು ರಾಣಿ ಚೆನ್ನಮ್ಮ, 17 ಬೇಗಂ ಹಜರತ್ ಮಹಲ್, 18 ಸುಚೇತಾ ಕೃಪಲಾನಿ, 19 ದುರ್ಗಾಬಾಯಿ ದೇಶ್ಮುಖ್, 20 ಮಾತಂಗಿನಿ ಹಜ್ರಾ. ಒಂದ್ಸಲ ಎಲ್ಲ ಹೆಸರುಗಳನ್ನು ನೋಡಿ. ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್, ಬಸಂತಿ ದೇವಿ, ರಾಣಿ ಲಕ್ಷ್ಮೀಬಾಯಿ, ಉಮಾಬಾಯಿ ಕುಂದಾಪುರ, ಅಬ್ಬಕ್ಕ ರಾಣಿ, ಕಿತ್ತೂರು ರಾಣಿ ಚೆನ್ನಮ್ಮ, ಬೇಗಂ ಹಜರತ್ ಮಹಲ್, ಸುಚೇತಾ ಕೃಪಲಾನಿ, ದುರ್ಗಾಬಾಯಿ ದೇಶ್ಮುಖ್, ಮಾತಂಗಿನಿ ಹಜ್ರಾ. ಇದಾಗಿದೆ 20 ಮಹಿಳಾ ಸ್ವತಂತ್ರ ಹೋರಾಟಗಾರರು. ಧನ್ಯವಾದಗಳು. Thanks for watching.